ಗಂಗಾವಳಿ ಮಂಜುಗುಣಿ ನಡುವಣ ಸಂಪರ್ಕ ಕಲ್ಪಿಸುವ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಸೇತುವೆಯ ಕೂಡು ರಸ್ತೆಯ ಕಾಮಗಾರಿಯನ್ನು ಶಾಸಕ ದಿನಕರ್ ಶೆಟ್ಟಿ ಮಂಗಳವಾರ ಸಂಜೆ ಭೇಟಿ ನೀಡಿ ವೀಕ್ಷಿಸಿದರು. ಗಂಗಾವಳಿ ಮಂಜುಗುಣಿ ನಡುವಣ ಸಂಪರ್ಕ ಕಲ್ಪಿಸುವ ಗಂಗಾವಳಿ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ ಸೇತುವೆಯ ಕೂಡು ರಸ್ತೆಯ ಕಾಮಗಾರಿಯನ್ನು ಕುಮಟಾ ಹೊನ್ನಾವರ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಮಂಗಳವಾರ ಸಂಜೆ ಭೇಟಿ ನೀಡಿ ವೀಕ್ಷಿಸಿದರು. ಕೆಲವೊಂದು ಕಡೆ ಬಳಸಿದ ಕಬ್ಬಿಣದ ರಾಡ್ ತುಕ್ಕು ಹಿಡಿದಿದ್ದು ಇದನ್ನು ಬದಲಿಸುವಂತೆ ಸೂಚಿಸಿದರು. ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿಯವರು, ಎರಡು ಸಾವಿರದ ಹದಿನೇಳರಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದಾಗ ಸೇತುವೆ ಮಂಜೂರಾಗಿತ್ತು. ನಂತರ ಕೆಲಸ ವಿಳಂಬವಾಗಿತ್ತು, ಮಧ್ಯದಲ್ಲಿ ನಿಲ್ಲಿಸಲಾಗಿತ್ತು. ಗುತ್ತಿಗೆದಾರರು ಬೇರೆ ಬೇರೆ ಕಾರಣ ಹೇಳುತ್ತಿದ್ದರು. ಈ ಬಗ್ಗೆ ವಿಧಾನಸಭೆಯಲ್ಲಿ ಮೂರು ಪ್ರಸ್ತಾಪಿಸಿ ಸೇತುವೆ ಪೂರ್ಣಗೊಳಿಸಲು ಆಗ್ರಹಿಸಿದ್ದೆ ಎಂದ ಅವರು, ತಮ್ಮ ಪಕ್ಷ ಆಡಳಿತವಿರುವ ಅವಧಿಯಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಮಂಜೂರಿ ಮಾಡಿಸಿದ್ದು, ಗಂಗಾವಳಿ ಭಾಗದಲ್ಲಿನ ಖಾಸಗಿ ಜಾಗವನ್ನು ರಸ್ತೆಗೆ ನೀಡಲು ಸ್ವತಃ ಬಂದು ಜನರ ಮನವೊಲಿಸಿ ಸಮಸ್ಯೆ ಬಗೆಹರಿಸಲಾಗಿತ್ತು. ಪ್ರಸ್ತುತ ಅಂಕೋಲಾ ಮತ್ತು ಕುಮಟಾ ತಾಲೂಕು ಬೆಸೆಯುವ ಅತಿ ಮುಖ್ಯವಾದ ಹಾಗೂ ಹತ್ತಿರದ ಮಾರ್ಗದ ಸೇತುವೆ ಪೂರ್ಣಗೊಳ್ಳುತ್ತಿರುವುದು ಸಂತಸ ತಂದಿದ್ದು, ಶೀಘ್ರವೇ ಲೋಕಾರ್ಪಣೆಗೊಳ್ಳಲಿದೆ ಎಂದು ಹೇಳಿದರು.
ನಮಸ್ಕಾರ. ಗಂಗಾವಳಿ ಮಂಜುಗುಣಿ ಸೇತುವೆ ಎರಡ್ ಸಾವಿರದ ಹದಿನೇಳಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಮಂಜೂರಿ ಆಗಿತ್ತು, ಟೆಂಡರ್ ಸಹ ಆಯಿತು, ಮುಹೂರ್ತ ಮಾಡಿದ್ರು. ಆದರೆ ಕೆಲಸ ಮಾತ್ರ ತುಂಬಾ ವಿಳಂಬವಾಗಿ ಪ್ರಾರಂಭ ಮಾಡಿದ್ರು, ಮಧ್ಯ ಮಧ್ಯದಲ್ಲಿ ನಿಲ್ಲಿಸಿದ್ರು, ಬೇರೆ ಬೇರೆ ಸಮಸ್ಯೆಗಳನ್ನ ಗುತ್ತಿಗೆದಾರರು ಹೇಳ್ತಾ ಇದ್ರು. ಹೀಗಾಗಿ ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ಶಾಸಕನಾದ್ಮೇಲೆ ಅಧಿವೇಶನದಲ್ಲಿ ನಾನು ಮೂರು ಬಾರಿ ಈ ಸೇತುವೆ ಅರ್ಜೆಂಟಾಗಿ ಮುಗಿಸ್ಕೊಡ್ಬೇಕು ಅನ್ನುವಂಥದ್ದನ್ನ ಲೋಕೋಪಯೋಗಿ ಸಚಿವರ ಹತ್ರ ಮನವಿ ಮಾಡಿದ್ದೆ. ಆದರೂ ಗುತ್ತಿಗೆದಾರರು ಬೇರೆ ಬೇರೆ ಕಾರಣ ಕೊಟ್ಟು ಕೆಲಸ ನಿಲ್ಲಿಸಿದ್ರು. ನಾನೇ ಸ್ವತಃ ಒಂದ್ ದಿವಸ ಬಂದು ಇಲ್ಲಿ ಎಕ್ವೈರಿ ಆದಂತ ಒಂದು ಅಂಗಡಿ ಇತ್ತು ಗಂಗಾವಳಿ ಇದರಲ್ಲಿ, ಆ ಅಂಗಡಿಯನ್ನ ಒಂದೇ ದಿವಸ ನಾನು ಬಂದು ಅವರಿಗೆ ಮನವರಿಕೆ ಮಾಡಿ ಆ ಸೇ ಕಟ್ಟಡವನ್ನ ಖುಲ್ಲಾ ಮಾಡಿಸಿ ಇಲಾಖೆಗೆ ಜಾಗ ಹಸ್ತಾಂತರ ಮಾಡಿಸ್ಕೊಟ್ಟಿದ್ದೆ. ಅದರ ನಂತರ ನಾನು ಮೂರು ಬಾರಿ ಅಧಿವೇಶನದಲ್ಲಿ ಪ್ರಸ್ತಾಪ ಮಾಡಿದ ನಂತರ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಸೇತುವೆಗೆ ಸುಮಾರು ಇಪ್ಪತ್ತು ಕೋಟಿಯಷ್ಟು ಹಣ ಮಂಜೂರಿ ಮಾಡಿ ಗುತ್ತಿಗೆದಾರರಿಗೆ ಸಂದಾಯ ಆಗಿದ್ದೆ ಆಗಿತ್ತು ನನ್ನ ಅವಧಿಯಲ್ಲಿ. ಹೀಗಾಗಿ ಈ ರಸ್ ಈ ಒಂದು ಸೇತುವೆ ಈ ಭಾಗದ ಎರಡು ಭಾಗದ ಅಂಕೋಲಾ ಮತ್ತು ಕುಮಟಾ ತಾಲೂಕಿಗೆ ಒಂದು ಕೊಂಡಿ ಸೇತುವೆ ಇದು. ಇದು ತೀರಾ ಅವಶ್ಯಕತೆ ಇತ್ತು. ಇವತ್ತು ಆ, ಒಳ್ಳೆ ರೀತಿಯಿಂದ ಕಾಮಗಾರಿ ಕಾಣ್ತಾ ಇದೆ. ಕೆಲವಷ್ಟು ಮಾತ್ರ ಅಲ್ಲಿ ರಾಡ್ ಹಾಕಿದ್ದು, ಅದು ಬಹಳ ಆ, ಹಿಂದೆ ರಾಡ್ ಹಾಕಿದ್ರಿಂದ ಅಲ್ಲಿ ಇಲ್ಲಿ ಆ, ಏನು ಕೋಸ್ಟಲ್ ಏರಿಯಾ ಆದ್ರಿಂದ ತುಕ್ಕು ಹಿಡಿದಿದೆ ಅದು. ಅದನ್ನ ಇಲಾಖೆಯವರು ಸರಿಪಡಿಸ್ಕೊಂಡು ಮಾಡಬೇಕು ಅನ್ನುವಂಥ ಒಂದು ಆ, ಮಾತನ್ನ ಇಲಾಖೆಯವರಿಗೆ ನಾನೀಗ ಫೋನ್ ಮಾಡಿ ಹೇಳಲಿಕ್ಕಿದ್ದೇನೆ. ಆ, ಒಟ್ಟಾರೆಯಾಗಿ ಈ ಸೇತುವೆ ತೀರಾ ಅವಶ್ಯಕತೆ ಇದ್ದಂಥದ್ದು ಈಗ ಉದ್ಘಾಟನೆ ಆಗ್- ಆಗುವುದು ಬಹಳ ಸಂತೋಷದ ಸಂಗತಿ. ಇದರಲ್ಲಿ ನಾನು ಮತ್ತು ನಮ್ಮ ಪಕ್ಷ ಭಾರತೀಯ ಜನತಾ ಪಾರ್ಟಿ ಈ ಒಂದು ಸೇತುವೆ ಬಗ್ಗೆ ವಿಶೇಷವಾದಂಥ ಆಸಕ್ತಿ, ಕಾಳಜಿಯನ್ನ ತಗೊಂಡಿದ್ದೇವೆ ಅನ್ನುವಂಥದ್ದನ್ನ ಮತ್ತೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ವೇಳೆ ನಾಡು ಮಾಸ್ಕೇರಿ ಗ್ರಾಮ ಪಂಚಾಯತ್ ಸದಸ್ಯ ರಾಜೇಶ್ ನಾಯಕ್, ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಣ್ಣುಗೌಡ, ಗ್ರಾಮ ಪಂಚಾಯತ್ ಸದಸ್ಯ ಮಂಜು ಶೆಟ್ಟಿ, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯ ಮಹೇಶ್ ಶೆಟ್ಟಿ, ಉದ್ಯಮಿ ನಿತ್ಯಾನಂದ್ ಶೆಟ್ಟಿ, ನಾಗೇಶ್ ಗೌಡ, ರಾಮಗೌಡ, ರಮೇಶ್ ಗೌಡ, ರಾಮೇಶ್ವರ್ ಕುರ್ಲೆ, ಕೇಶವ್ ಗೌಡ, ಶಂಕರ್ ಗೌಡ, ಹನುಮಂತ್ ಗೌಡ, ಗುತ್ತಿಗೆದಾರರು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು. Nudisiri news desk, Honnavar.